ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Saritha reiki grand master. ನಿಮಗೆಲ್ಲರಿಗೂ ಕೂಡ ಒಂದು ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ರೇಖಿ ಲೆವೆಲ್ ಒಂದು ಎರಡನ್ನ ಉಚಿತವಾಗಿ ನಿಮಗೆ ನಾವು ಕಲಿಸಿಕೊಡಲಾಗುತ್ತದೆ. ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ಲಿಂಕ್ನ ಮುಖಾಂತರ ನೀವೆಲ್ಲರೂ ಕೂಡ ಈ ಗ್ರೂಪ್ಗೆ ಜಾಯಿನ್ ಆಗಿ ಈ ಹೆಚ್ಚಿನ ವಿಷಯಗಳನ್ನು ನೀವು ತಿಳಿದುಕೊಳ್ಳಬಹುದಾಗಿದೆ. ಮತ್ತೆ ರೇಖಿಯನ್ನ ಕಲಿಯುವುದರಿಂದ ನಮ್ಮ ಜೀವನದಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರು, ಈಗ ಉದಾಹರಣೆಗೆ ಮಾನಸಿಕವಾಗಿ ಇರಬಹುದು, ಶಾರೀರಿಕವಾಗಿರ್ಬಹುದು ಅಥವಾ ಹಣಕಾಸಿನ ರೀತಿಯಲ್ಲಿ ಇರಬಹುದು, ತೊಂದರೆಗಳಿದ್ದರೆ ನಾವು ಈ ಒಂದು ವಿದ್ಯೆಯ ಮುಖಾಂತರ ನಾವು ನಮ್ಮ ಸಮಸ್ಯೆಗಳನ್ನ, ಪರಿಹಾರಗಳನ್ನ ನಾವು ಕಂಡುಕೊಳ್ಳಬಹುದಾಗಿದೆ. ರೇಖಿ ಅಂತಂದ್ರೆ ಏನು ಅಂತ ಹೇಳಿದ್ರೆ ಹೇಳಿದ್ರೆ ಚೇತನ ಶಕ್ತಿ, ಈ ಬ್ರಹ್ಮಾಂಡದಲ್ಲಿರುವಂತಹ ಆ ಪರಮಾತ್ಮನ ಚೇತನದ ಮುಖಾಂತರ ನಾವು ಎಲ್ಲಾ ರೀತಿಯಾದಂತಹ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ನಾವು ಕಂಡುಕೊಳ್ಳಬಹುದಾಗಿದೆ. ಹಾಗೆ ನಾವು ಅನಾರೋಗ್ಯದಿಂದ ಬಳಲ್ತಾ ಇದ್ರೂ ಕೂಡ ನಮ್ಮ ಜೀವನದಲ್ಲಿ ನಾವು ಆರೋಗ್ಯವನ್ನು ಸಂಪಾದಿಸಿಕೊಳ್ಳಲು ಕೂಡ, ಆರೋಗ್ಯದಿಂದ ಜೀವನವನ್ನು ನಡೆಸಲು ಕೂಡ ನಮಗೆ ಈ ರೇಖಿ ವಿದ್ಯೆ ನಮಗೆ ಸಹಾಯವನ್ನ ಮಾಡುತ್ತೆ. ರೇಖಿಯನ್ನ ಕಲಿಯುವುದರಿಂದ ನಮ್ಮ ಜೀವನದಲ್ಲಿ ಪ್ರಗತಿ, ಆಧ್ಯಾತ್ಮಿಕವಾದಂತಹ ಪ್ರಗತಿ, ಹಾಗೆ ನಮ್ಮ ಯಶಸ್ಸಿನಲ್ಲೂ ಕೂಡ ನಾವು ಪ್ರಗತಿಯನ್ನು ನಾವು ಕಾಣಬಹುದಾಗಿದೆ. ನೀವು ಆಧ್ಯಾತ್ಮಿಕದ ಕಡೆಗೆ ಒಂದು ಹೆಜ್ಜೆಯನ್ನ ಇಟ್ಟರೆ ಆ ಪರಮಾತ್ಮ ನಿಮಗೆ ಬೇಕಾದಂತಹ ಎಲ್ಲ ವಿಷಯಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾನೆ. ಈ ರೇಖೆಯನ್ನ ಕಲಿಯುವುದರಿಂದ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಯಾವಾಗಲೂ ಕೂಡ ನಮಗೆ ನೆಲೆಸಿರಲು ಸಾಧ್ಯ ಆಗುತ್ತೆ. ಈ ರೇಖಿ ವಿದ್ಯೆಯನ್ನ ರಾತ್ರಿ ಪ್ರತಿದಿನ ಒಂಬತ್ತರಿಂದ ಒಂಬತ್ತು ಮೂವತ್ತರ ತನಕ ನಿಮಗೆ ಈ ಒಂದು ವಿದ್ಯೆಯನ್ನು ನಿಮಗೆ ಕಲಿಸಿಕೊಡಲಾಗುತ್ತದೆ. ಈ ಒಂದು ವಿದ್ಯೆಯನ್ನು ನೀವು ಕಲಿತಾಗ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ನೀವು ಪರಿಹಾರಗಳನ್ನು ನೀವು ಕಂಡುಕೊಳ್ಳಬಹುದಾಗಿದೆ. ಹಾಗಾಗಿ ಎಲ್ಲರೂ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ಲಿಂಕ್ನ ಮುಖಾಂತರ ಗ್ರೂಪ್ಗೆ ಜಾಯಿನ್ ಆಗಿ ಇನ್ನು ಹೆಚ್ಚಿನ ವಿಷಯಗಳನ್ನು ನೀವು ತಿಳಿದುಕೊಳ್ಳಬಹುದಾಗಿದೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಹೃದಯ ತುಂಬಿದ ಧನ್ಯವಾದಗಳು. ಹರೇ ರಾಮ, ಹರೇ ಕೃಷ್ಣ.